Hey guys, welcome to my YouTube channel. ಇವತ್ತು ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಿ. ಓಕೆ, ನಾನಿವತ್ತು ನರೇಂದ್ರಕ್ಕೆ ಹೋಗ್ತಾ ಇದ್ದೀನಿ. ಧಾರವಾಡದಲ್ಲಿರೋ, ಧಾರವಾಡ ಡಿಸ್ಟಿಕ್ನಲ್ಲಿರೋ ಒಂದು ಗ್ರಾಮ ನರೇಂದ್ರ, ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಉಡಿ ತುಂಬಿಸೋದಿದೆ ದೇವ್ರಿಗೆ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಇದು ನಾನು, ನನ್ನ ತಂಗವ್ವ, ನನ್ನ ಮುದ್ದು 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 ತಂಗಿಯವಳು. ಬಸ್ಸಲ್ಲಿ ಯಾರು ಬಂದಿಲ್ಲ ಇವಾಗ ಸದ್ಯ. ನನಗೆ ಹೋಗುವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾನು ಪ್ರೆಸೆಂಟ್ ದೇವಸ್ಥಾನಕ್ಕೆ ಬಂದೆ. ಬಂದುಬಿಟ್ಟು ದೇವ್ರಿಗೆ ಏನೇನು ಮಾಡಬೇಕು ಏನೇನಿಲ್ಲ ಅಂಥೇಳಿ ರೆಡಿ ಮಾಡ್ತಾಯಿದ್ವಿ ದೇವರಿಗೆಲ್ಲ. ನರೇಂದ್ರದೊಳಗಿರೋ ಗ್ರಾಮ ದೇವತೆ ದ್ಯಾಮವ್ವ ದುರ್ಗವ್ವ ಅಂಥೇಳಿ ಅವ್ರದ್ದು ಜಾತ್ರಾ ಮಹೋತ್ಸವ ಆಗಿತ್ತು. ಬಂದ್ಬಿಟ್ಟು ಉಡಿ ತುಂಬಾಕತ್ತಿದ್ರು ಸಿಕ್ಕಾಪಟ್ಟೆ ಹೆಣ್ಮಕ್ಳಲ್ಲಿ. ಬಂದ್ಬಿಟ್ಟು ಹೋಗಿದ್ವಿ ಅಲ್ಲಿ. ಅಲ್ಲಿ ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಎಂತ ಹೇಳಿ, ಸಖತ್ತಾಗಿದೆ ನೋಡ್ಲಿಕ್ಕೆ. ನಮ್ಮ ತಂಗಿ ಜೊತೆ ಒಂದು ಸ್ಮಾಲ್ ವಿಡಿಯೋ. ಸೈಲೆಂಟ್ ಅವಳು, ಸಿಕ್ಕಾಪಟ್ಟೆ ಸೈಲೆಂಟ್. ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಕೆ ಅಲೋವಿಲ್ಲ, ಎಸ್ಪೆಷಲಿ ದೇವರ ಮೂರ್ತಿಗಳನ್ನ ಕ್ಯಾಪ್ಚರ್ ಮಾಡುವಂಥ ಅಲೋವಿಲ್ಲ. ಸೊ ಅದಕ್ಕೆ ನಾನು ಮಾಡಲಿಲ್ಲ. ಇದು ಬರ್ತಾ ಹೋಗೋ ದಾರಿಯಲ್ಲಿ ಇರೋ ಒಂದು ಮಠ ಅದು. ಇವಾಗ ನಾವು ಹೋಗ್ತಾ ಇದ್ದೀವಿ ಬಸ್ ಹತ್ತಿ ಹೋಗಿ ಸಿಕ್ತು ಬಸ್ ಒಳಗೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಯಾರೂ ಇಲ್ಲ, ಫುಲ್ ಸೈಲೆಂಟ್ ಆಗಿದೆ ಬಸ್. ಹಾಗೆ ಹೋಗ್ತಾ ಇದ್ದೀವಿ ಸಖತ್. ಹ್ಞೂ ನೋಡಿ, ನಾನು ಬಳೆ ಹಾಕೊಂಡಿದ್ದೀನಿ, ಇವತ್ತು ಬಳೆ ಹಾಕೊಂಡಿದ್ದೀನಿ. ಹಾಕೋ ನಮ್ಮ ಮನೆಯೊಳಗೆ ಎಲ್ಲಿ ಬಿಡ್ಬೇಕು ನಾನು. ಹಾಕೋ ಬಳೆ ಹಾಕೋ, ಕುಂಕುಮ ಇಕ್ಕೋ, ಅದು ಇದು ಅಂತ ಆಯ್ತು ಆಯ್ತಾ. ಇದು ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಇದು. ಇವೆಲ್ಲ ಪೆಟ್ಟಿಗೆ ನೋಡಿ ಸೆಂಟರ್ ಹೋಗಿ ಹಿಂಗೆ ಅನ್ಸುತ್ತೆ ನನಗೆ. ಎಂತಾದ್ರೂ ಬಂದಪ್ಪ ನಮ್ಮ ಧಾರವಾಡ. ಇದು ನಮ್ಮ ಧಾರವಾಡ ಹೇಗಿದೆ ಹೇಳಿ ನಮ್ಮ ಧಾರವಾಡ ಅಂತ ಕಮೆಂಟ್ ಮಾಡಿ. ನಾನು ವೇಟ್ ಮಾಡ್ತಿರ್ತೀನಿ ನಿಮ್ಮ ಕಮೆಂಟ್ಗೋಸ್ಕರ. ಪೆಪ್ಸಿ ಫ್ಯಾಕ್ಟ್ರಿ ಇದು, ಧಾರವಾಡದಾಗಿರೋ ಪೆಪ್ಸಿ ಫ್ಯಾಕ್ಟ್ರಿ, ಹೈಕೋರ್ಟ್ ಹತ್ರ ಇರೋದು. ಬಸ್ಸಲ್ಲಿ ನೋಡಿ ಅಂತೂ ಯಾರೂ ಇಲ್ಲ. ಯಪ್ಪಾ, ಚಿಗರಿ ಬಸ್ ಅದು ಹೋಗ್ತಾ ಇರೋದು. ಇವಾಗ ನಾವು ಅಪ್ರಾಕ್ಸಿಮೇಟ್ಲಿ ಬಂದೆ ಆಯಿತು, ಮನೆಗೂ ಬಂದೆ. ಯಪ್ಪ, ಕೈಗೆ ಸುಣ್ಣ ಹತ್ತದ. Okay, bye guys.